ವೀಕ್ಷಕರಿಗೆ ನಮಸ್ಕಾರ. ಕುಂಭಮೇಳ, ಅರ್ಧ ಕುಂಭಮೇಳ, ಮಹಾಕುಂಭಮೇಳ. ಮಹಾಕುಂಭ ಇದು ನಾಗಾ ಸಾಧುಗಳ ಶಾಹಿ ಸ್ನಾನ, ಜನಜಾತ್ರೆಯ ಮೇಳ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈ ಒಂದು ಕುಂಭಮೇಳ ಬಂದ್ಬಿಟ್ಟು ನೂರ ನಲವತ್ತ್ನಾಲ್ಕು ವರ್ಷಗಳ ನಂತರ ಧಾರ್ಮಿಕ ಸಂಕ್ರಮಣ ಮೇಳವಾಗಿ ಕಾಲಿಡುತ್ತದೆ. ಅಂದಾಗೆ ಜಗತ್ತಿನ ಸುಮಾರು ನೂರೈವತ್ತು ಕೋಟಿ ಜನ ಇದನ್ನು ನೋಡ್ತಾ ಇದ್ದೀವಿ ವೀಕ್ಷಕರೇ. ಅಂದಾಜಿಸುವ ಮೀಡಿಯಾಗಳು ದಶ ದಿಕ್ಕುಗಳಿಂದನೂ ಇದ್ದಾವೆ. ಹಾಗಾಗಿ ಇದನ್ನು ಸದ್ಯದ ನ ಭೂತೋ ನ ಭವಿಷ್ಯತ್ತಿನ ಮಹಾಮೇಳ ಅಂತಲೇ ಹೇಳ್ಬೋದು. ಬರಲಿರುವ ಮೂರು ತಲೆಮಾರಿಗೂ ಸಹ ಸಿಕ್ಕದ ಸಂಕ್ರಮಣ ಕಾಲದ ಕುಂಭ ಇದು. ಹನ್ನೆರಡು ಪೂರ್ಣ ಕುಂಭಗಳ ಸಂಕ್ರಮಣ ಈ ಮಹಾಕುಂಭ. ಈ ಒಂದೇ ಒಂದು ಶಾಹಿ ಸ್ನಾನ ದೇಹ, ದೇಶ, ಆತ್ಮ, ಕೊನೆಗೆ ಜೀವವನ್ನೇ ಬದಲಾಯಿಸುವ ಬಿಡುತ್ತದೆ ಅಂತ ಹೇಳ್ತಾರೆ. ಇದು ಹೌದಾ? ಹೌದು ಅಂತ ಹೇಳ್ತಾರೆ ಯಾರು? ಈ ಒಂದು ಸಾಧುಗಳು. ಪ್ರಯಾಗ್ ಮತ್ತಿತರ ಸಂಗಮದ ಸ್ಥಳಗಳಲ್ಲಿ ಹುಟ್ಟುವ ನಿಸರ್ಗ ಪ್ರೇರಿತ ಪ್ರತ್ಯುತ್ಪನ್ನ ಮತ್ತು ಪ್ರಭಾವ ಅಲ್ಲಿನ ನೆಲ, ಜಲ, ವಾಯು ಸೇರಿ ಸೂರ್ಯನ ಕಿರಣಗಳಿಗೆ ಪ್ರತಿಕ್ರಿಯಿಸುವುದರ ಮೂಲಕ ಸುತ್ತಮುತ್ತಲಿನ ಜೀವರಾಶಿಯ ಮೇಲೂ ಧನಾತ್ಮಕ ಪ್ರಭಾವವನ್ನು ಬೀರಿ ಆರೋಗ್ಯ ಮತ್ತು ಜೀವಜನ್ಯವೇ ಇನ್ನಿಷ್ಟು ಪ್ರಬಲ ಮತ್ತು ಶಕ್ತಿದಾಯಕವಾಗುತ್ತೆ ಅಂತ ಹೇಳ್ತಾರೆ ವೀಕ್ಷಕರೇ. ಆದರೆ ಇದರ ವೈಜ್ಞಾನಿಕ ಹಿನ್ನೆಲೆಯನ್ನು ಗ್ರಹಿಸಿರ್ತಕ್ಕಂಥ ಆದಿಶಂಕರಾಚಾರ್ಯರು ನೋಡಿ, ಇಂತಹ ಸ್ಥಳಗಳಲ್ಲಿಯೇ ಮಹಾಕುಂಭ ಸ್ಥಾಪನೆ ಮಾಡಬೇಕು, ಈ ನೆಪದಲ್ಲಿ ಮೇಳ ಆಯೋಜನೆಗೆ ಚಾಲನೆ ಕೊಡ್ತಾರೆ. ಅದೇ ಈಗ ನಡೀತಕ್ಕಂಥ ಮಹಾಕುಂಭ ಮೇಳವಾಗಿದೆ ವೀಕ್ಷಕರೇ. ಇಲ್ಲಿ ಇದು ಏನಪ್ಪ ಅಂತಂದರೆ, ಹಿಂದೂ ಧರ್ಮ ಮತ್ತು ಸಾಂಸ್ಕೃತಿಕ ಜಗತ್ತಿನ ಮೇಲೆ ಆಗುತ್ತಿರುವ ಧಾರ್ಮಿಕ ದಾಳಿಯ ಸುಳಿವರಿತ ಶಂಕರಾಚಾರ್ಯರು ಇಲ್ಲಿ ನಾಗಾ ಸಾಧುಗಳೆಂದು ಇವರಿಗೆ ನಾಮಕರಣ ಮಾಡ್ತಾರೆ ವೀಕ್ಷಕರೇ. ಅವರನ್ನೇ ಆಧ್ವೈರ್ಯವಾಗಿಸಿ ದೀಕ್ಷೆ ನೀಡಿ ಕುಂಭದ ಹೊಣೆಗಾರಿಕೆಯನ್ನು ತಯಾರು ಮಾಡಿದರಲ್ಲರೆ ತಯಾರು ಮಾಡಿದರಲ್ಲದೆ ಯಾವುದೇ ಕುಂಭದ ಸಂಗಮದಲ್ಲಿನ ಮೊದಲ ಸ್ನಾನ ನೀವು ನೋಡಿ, ನಾಳೆ ಲೈವ್ ಇರುತ್ತೆ ಕೆಲವೊಂದು ಹಿಂದಿ ಚಾನಲ್ಸ್ಗಳಲ್ಲಿ, ನ್ಯಾಷನಲ್ ಅಂತೂ ಲೈವ್ ಕೊಟ್ಟೇ ಕೊಡ್ತಾರೆ ವೀಕ್ಷಕರೇ. ಆಮೇಲೆ ಭಕ್ತಿ ಚಾನಲಲ್ಲಿ ಕೊಡ್ತಾರೆ ನೋಡಿ. ಇದನ್ನು ಇಲ್ಲಿ ಮೊದಲ ಸ್ನಾನ ಅವಕಾಶ ಅವರಿಗೆ ದಕ್ಕುವಂತೆ ಮಾಡುವ ಮೂಲಕ ಇದೆಲ್ಲ ಸಂಪೂರ್ಣ ನಾಥ ಸಂಪ್ರದಾಯದ ಜಗತ್ತು ಮತ್ತು ಧಾರ್ಮಿಕರ ಕುಟುಂಬದ ಧಾರ್ಮಿಕ ಮುಖಂಡರ ಹಿಡಿತಕ್ಕೆ ದಕ್ಕುವಂತೆ ಮಾಡಿದೆ ವೀಕ್ಷಕರೇ. ಈ ಒಂದು ಕುಂಭಮೇಳದ ಬಗ್ಗೆ ನಾನು ತಿಳ್ಕೊಂಡಿರೋದು.
ಇದು ಬಂದ್ಬಿಟ್ಟು ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರರವರೆಗೆ ಪ್ರಯಾಗ್ರಾಜ್ನಲ್ಲಿ ನಡೆಯಲಿರುವ ಕುಂಭಮೇಳ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಸಾಂಸ್ಕೃತಿಕಗಳ ಸಮ್ಮಿಲನ ಅಂತಲೇ ಹೇಳ್ಬೋದು ವೀಕ್ಷಕರೇ. ಜೊತೆಗೆ ನಾಗಾ ಸಾಧುಗಳ ವಿಶಿಷ್ಟ ಲೋಕ. ಈ ಮಹಾಕುಂಭದ ಚಿತ್ರಣವನ್ನೇ ಈ ಒಂದು ಮೀಡಿಯಾಗಳು ತೆರೆದಿಡ್ತಾ ಇದ್ದಾವೆ ವೀಕ್ಷಕರೇ ನಮಗಾಗಿನೇ. ಇದನ್ನೆಲ್ಲ ಇಲ್ಲಿ ಇವರುಗಳು ವಿಪರೀತ ಒಂದು ನ ನರ್ತನ ಮಾಡೋದು, ಈ ನಾಗಸಾಧುಗಳು ಅವರನ್ನು ನೋಡೋದೇ ಒಂದು ವಿಶೇಷ ಅಂತ ಹೇಳ್ತಾರೆ ಕೆಲವೊಬ್ಬರೆಲ್ಲ. ಅವ್ರು ಕಾಣೋದೇ ಕುಂಭಮೇಳಗಳು ನಡೆದಾಗೆ ವೀಕ್ಷಕರೇ. ಎಷ್ಟು ಆ ದೃಶ್ಯಾವಳಿಗಳು ಆ ಮೊಬೈಲ್ನಲ್ಲಿ ಅವರೂ ಸಹ ವಾಟ್ಸಪ್ ಗ್ರೂಪ್ಗಳು ಇದೆಲ್ಲ ಇದ್ದಾರೆ ಅಂತ ಹೇಳ್ತಾರೆ. ಆ ಒಂದು ನೋಡಿಬಿಟ್ಟು ಅದರಲ್ಲೆಲ್ಲ ಫೋಟೋಗಳು ತೆಕ್ಕೊಳೋದು ಅದೆಲ್ಲ ಮಾಡ್ತಾರೆ ಅಂತ. ಈ ಒಂದು ಈ ಕುಂಭಮೇಳದಲ್ಲಿ ಇನ್ನೊಂದು ಏನಪ್ಪ ಅಂದರೆ, ಈ ಸತ್ಸಂಪ್ರದಾಯ ವಿಷಯದಲ್ಲಿ ಇತರರು ತಲೆ ಹಾಕದ ಅಥವಾ ಪ್ರಶ್ನಿಸದ ಕಾರಣ ಇಲ್ಲಿ ಏನಪ್ಪ ಅಂತಂದರೆ, ಈ ಸಂಗಮ ಗಂಗೆ ಯಮುನೆ ಇಲ್ಲಿ ಕಣ್ಮರೆಯಾಗಿದ್ದರೂ ಸಹ ಆ ಹೊತ್ತಿಗೆ ಭೂಮಿಯ ಅಂತರಾಳದಿಂದ ಈ ಒಂದು ಜಲ ತೀರ್ಥ ಸಂಗಮಕ್ಕೆ ಅರ್ಪಿಸ್ತದೆ. ಅದೇ ತ್ರಿವೇಣಿ ಸಂಗಮವಾಗಿಸುವ ಸರಸ್ವತಿಯ ನೆಲೆ ಇದೆ ಅನ್ನುವುದನ್ನು ಈ ಕುಂಭಮೇಳದಲ್ಲಿ ಖಂಡಿತವಾಗಿಯೂ ನಾವು ನೋಡ್ಬೋದು ಅಂತ ಹೇಳ್ತಾರೆ ವೀಕ್ಷಕರು. ಅದೃಶ್ಯವಾಗಿಯೇ ಉಕ್ಕಿ ಸಂಗಮವಾಗಿಸುತ್ತದೆ ಅಂತ ಇಲ್ಲಿ ಹೇಳಿದ್ದಾರೆ ವೀಕ್ಷಕರೇ. ಈ ಒಂದು ಕುಂಭಮೇಳದ ಬಗ್ಗೆ ನಾನು ಕೆಲವೊಂದು ಓದಿರೋದು ಈ ಪೇಪರ್ಗಳಲ್ಲಿ, ಮ್ಯಾಗ್ಝಿನ್ಗಳಲ್ಲಿ. ಹಾಗೆ ಇಲ್ಲಿ ಈ ಒಂದು ಕುಂಭಮೇಳ ಬಂದುಬಿಟ್ಟು ನಾಳೆ ಹದಿಮೂರರಿಂದ ಸ್ಟಾರ್ಟಾಗಿ ಬರುವ ಮಹಾಶಿವರಾತ್ರಿಯ ಅಮಾವಾಸ್ಯೆವರೆಗೂ ನಡೆಯುತ್ತೆ ವೀಕ್ಷಕರೇ. ಇಲ್ಲಿ ನಾಳೆ ಬಂದ್ಬಿಟ್ಟು ನಮಗೆ ಬನ ಬನದ ಹುಣ್ಣಿಮೆ ನಾವು ಆಚರಿಸ್ತೀವಿ. ಇವರು ಜನವರಿ ಹದಿಮೂರರಂದು ಪೌಷ್ ಪೌರ್ಣಿಮಾ ಅಂತ ಆಚರಿಸ್ತಾರೆ ಆ ಕಡೆ ಉತ್ತರ ಪ್ರದೇಶ ಕಡೆ. ಆಮೇಲೆ ಜನವರಿ ಹದಿನಾಲ್ಕು ಮಕರ ಸಂಕ್ರಮಣ, ನದಿ ಸ್ನಾನ ಎಲ್ಲರೂ ಮಾಡ್ತಾರೆ. ಅದರಲ್ಲಿ ಈ ಕುಂಭಮೇಳ ಒಂದು ಬಂದಿರೋದು ಇನ್ನೂ ವಿಶೇಷ ಆಗಿದೆ ವೀಕ್ಷಕರೇ. ಆದ ನಂತರ ಇಪ್ಪತ್ತೊಂಬತ್ತನೇ ತಾರೀಕು, ಇದು ನಾನು ತುಂಬ ಕೇಳಿದ್ದೀನಿ ವೀಕ್ಷಕರೇ, ಮೌನಿ ಅಮಾವಾಸ್ಯೆ ವಿಶೇಷ ಅಂತಲೇ ಹೇಳ್ತಾರೆ. ಎಷ್ಟೋ ಕಾಲದ ಕೆಲವೊಂದು ಸಾಧುಗಳನ್ನು ಅಲ್ಲಿ ನೋಡ್ಬೋದು ಅಂತ ಸಹ ಹೇಳ್ತಾರೆ. ಮತ್ತು ಫೆಬ್ರವರಿ ಮೂರನೇ ತಾರೀಕು ವಸಂತ ಪಂಚಮಿ ಅಂತ ನಾವು ಕರಿತೀವಿ, ಅಲ್ಲಿ ಬಸಂತ್ ಪಂಚಮಿ ಅಂತ ಕರೀತಾರೆ. ಆನಂತರ ಇದೇ ಫೆಬ್ರವರಿ ಹನ್ನೆರಡನೇ ತಾರೀಕು ಮಾಘ ಮಾಸ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಮಾಘಿ ಪೂರ್ಣಿಮಾ ಅಂತ ಅವರು ಪೌರ್ಣಮಿನ ಅವತ್ತು ಒಂದು ವಿಶೇಷ ಸ್ನಾನ ನಿಗದಿಯಾಗಿರ್ತಕ್ಕಂಥ ಕುಂಭಮೇಳದಲ್ಲಿ ಸ್ನಾನಕ್ಕೆ. ಕೊನೆಯದಾಗಿ ಫೆಬ್ರವರಿ ಇಪ್ಪತ್ತಾರು ಇದು ಮಹಾಶಿವರಾತ್ರಿ ಅಮಾವಾಸ್ಯೆ ವೀಕ್ಷಕರೇ. ಅವತ್ತಿಗೆ ಈ ಒಂದು ಕುಂಭಮೇಳ ಮುಗಿಯುತ್ತೆ. ಇದು ಪ್ರಯಾಗ್ರಾಜಲ್ಲಿ ಮಾತ್ರ ಈ ಕುಂಭಮೇಳ ಒಂದು ನಡೆಯೋದು ವೀಕ್ಷಕರೇ. ಪುಷ್ಕರಗಳು ಬೇರೆ ಬೇರೆ ಆ ನದಿಗೆ ಬಂದಂಗೆ. ಈ ಇದು ನಡೀತಕ್ಕಂಥದ್ದು ಉತ್ತರ ಪ್ರದೇಶದಲ್ಲಿರ್ತಕ್ಕಂಥ ಯೋಗಿ ಆದಿತ್ಯನಾಥ ಇರ್ತಕ್ಕಂಥ ಸರ್ಕಾರ. ಅಲ್ಲಿ ಅಷ್ಟು ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ವೀಕ್ಷಕರೇ. ಒಂದು ಪೊಲೀಸ್ ವ್ಯವಸ್ಥೆ ಆಗಲಿ, ಸೆಕ್ಯೂರಿಟಿಯಿಂದ ಹಿಡಿದು ಜನರಿಗೆ ವಸತಿ ಪ್ರತಿಯೊಂದು ಆ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ ಎಷ್ಟು ಖರ್ಚು ಮಾಡಿದ್ದಾರೆ ಅಷ್ಟೇ ಎಕ್ಸ್ಪೆಕ್ಟೇಷನ್ಸು ಬರುತ್ತೆ ಅಂತಲೂ ಇದೆ, ಇಷ್ಟು ಆದಾಯ ನಮಗೆ ಆಗುತ್ತೆ ಅಂತಲೂ ಇದೆ. ಹೀಗೆ ಈ ಒಂದು ಕುಂಭಮೇಳದ ಬಗ್ಗೆ ನನಗೆ ತಿಳಿದಿರ್ತಕ್ಕಂಥ ವಿಶೇಷ ಒಂದು ಮಾಹಿತಿ ವೀಕ್ಷಕರೇ. ನಾನು ಹೀಗೆ ಪೇಪರು ನ್ಯೂಸಲ್ಲಿ ಕೇಳಿ ತಿಳ್ಕೊಂಡು ಈ ಒಂದು ನನ್ನ ಚಾನಲ್ ಮುಖಾಂತರ ಜನಗಳಿಗೆ, ನಿಮ್ಮ ನಮ್ಮ ಸಬ್ಸ್ಕ್ರೈಬರ್ಗೆ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ವೀಕ್ಷಕರೇ. ಮತ್ತು ಎಲ್ರಿಗೂ ಸಂಕ್ರಮಣ, ನಾಳೆ ಭೋಗಿ, ಹಾಗೆ ಕುಂಭಮೇಳ, ಇದೆಷ್ಟರ ಒಂದು ಎಲ್ಲ ಹಬ್ಬಗಳನ್ನು ಚೆನ್ನಾಗಿ ಆಚರಣೆ ಮಾಡೋಣ ಸಂಸಾರ ಸಮೇತವಾಗಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಧನ್ಯವಾದಗಳು.